ಇರಂಗಿಲ್ಲ, ಏನ್ ಮಾಡ್ತೀರಿ ನೀವು? ಯಾಕಂದ್ರೆ ಯಾಕೆ ಮಳೆ ಆಗಂಗಿಲ್ಲ ಅಂದ್ರೆ ನಿಸರ್ಗ ಹೇಳ್ತಾಳೆ, ದೇವತೆ, ನಿಸರ್ಗ ದೇವತೆ ಹೇಳ್ತಾಳೆ, ನೋಡಪ್ಪ ನಾನು ಟೈಮ್ ಟು ಟೈಮ್ ಮಳಿ ಎಲ್ಲ ನನ್ನ ಕರ್ತವ್ಯಗಳನ್ನ ನಾನು ಮಾಡ್ಬೇಕಾದ್ರೆ 100 ಎಕರೆದಾಗ 33 ಎಕರೆದಷ್ಟು ಅರಣ್ಯ ಇರಬೇಕು. ಅಂದ್ರೆ ಎಲ್ಲ ನಿಸರ್ಗ ಕರೆಕ್ಟ್ ಇರ್ತೈತಿ. ಆ 33ಕ್ಕಿಂತ ಕಡಿಮೆ ಆತಲ್ಲೋ ಅಲ್ಲ ಹಾಹಾಕಾರ ಆಗತ್ತೆ. ಯಾವಾಗ ಮಳೆ ಆಗ್ಬೇಕು ಅವಾಗ ಆಗಂಗಿಲ್ಲ, ಯಾವಾಗ ಆಗ್ಬಾರ್ದು ಅವಾಗ ಸಿಕ್ಕಾಪಟ್ಟೆ ಮಳೆ ಆಗೈತಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಐತಿಪ್ಪ ಅಂದ್ರೆ ಅರಣ್ಯ ಪ್ರದೇಶ 21% ಐತಿ. ಮತ್ತು 21%ದಲ್ಲಿ ಮಳೆ ನಮ್ಮ ಜೂನ್ 7ನೇ ತಾರೀಕು ಮಳೆ ಆಗ್ಬೇಕಾದ್ರೆ ಹೆಂಗೆ ಆಗ್ತೈತೆ ಹೇಳ್ರಿ? ಅದಕ್ಕೆ ಇನ್ನು ಮುಂದೆ ಬರ್ತಾವ್ರಿ ಕಂಪಲ್ಸರಿ ನಿಮ್ಮ ನಿಮ್ಮ ಹೊಲದಲ್ಲಿ ಒಂದು ಎರಡು ಗಿಡಗಳು ನಡ್ತಕ್ಕಂಥ ಒಂದು ಕಾರ್ಯಕ್ರಮ ಬರ್ತೈತಿ. ಯಾಕಂದ್ರೆ ಇಲ್ಲಿಕಂದ್ರೆ ಯಾರೂ ಸಲಹೆ ಆಗಕ್ ಸಿಕ್ಕಿಲ್ಲ. ನೆಕ್ಸ್ಟ್, ಈಗ ನಾನು ಸೋಯಾಬೀನ್ ಬಗ್ಗೆ ಹೊಸ ಸಂಶೋಧನಾ ಮಾಹಿತಿಗಳನ್ನು ತಮ್ಮ ಉಪಯೋಗ ಸಂಬಂಧ ಹೇಳ್ತೀನಿ. ನೆಕ್ಸ್ಟ್ ನೋಡ್ರಿ, ಸೋಯಾಬೀನ್ ಅಂದ್ರೆ ನಾನು ನಮ್ಮ ಪಾಟೀಲ್ ಸಾಹೇಬ್ರು ಹೇಳ್ತಾ ಇದ್ದೆ, ಚೀನಾದಾಗ ಇದಕ್ಕೆ ಏನಂತಾರಪ್ಪ ಅಂದ್ರೆ ಇದಕ್ಕೆ ಆಕಳ ಅಂತಾರ, ಚೀನಾದ ಆಕಳ ಅಂತಾರ. ಯಾಕಂದ್ರೆ ಆ ಸೋಯಾಬೀನಿಂದ ಹಾಲು ತಯಾರು ಮಾಡ್ತಾರೆ, ಹಾಲಿನಿಂದ ಮೊಸರು ತಯಾರು ಮಾಡ್ತಾರೆ, ಮೊಸರಿಂದ ಮಜ್ಜಿಗೆ ತಯಾರು ಮಾಡ್ತಾರೆ. ಎಲ್ಲ ಏನೇನ್ ಬೇಕು ನಾವೇನು ಆಕಳ ಕಟ್ಟಿ ಹಾಕ್ತಿಲ್ಲ, ಹಂಗೆ ಎಲ್ಲ ಉತ್ಪನ್ನಗಳು ಆ ಸೋಯಾಬೀನ್ ಹಾಲಿನಿಂದ ಮಾಡ್ತಾರೆ. ಅದ್ರ ಸಂಬಂಧ ಇದಕ್ಕೆ ಚೀನಾದ ಆಕಳ ಅಂತ ಹೇಳ್ತಾರೋ. ಎಲ್ಲ ಒಂದು ಬೆಳೆಗಳ ಒಳಗೆ ಸೋಯಾಬೀನ್ ಯಾಕೆ ಇಷ್ಟು ಪ್ರಾಮುಖ್ಯತೆ ಅಂದ್ರೆ ಇದು ಬೇಳೆ ಕಾಳುನು ಹೌದು, ಎಣ್ಣೆ ಕಾಳುನು ಹೌದು. 40% ಪ್ರೋಟೀನ್ ಇರ್ತೈತಿ. ಪ್ರೋಟೀನ್ ಅಂದ್ರೆ ಅಮಿನೋ ಆಸಿಡ್ಸ್ ಅಂತ ಹೇಳ್ತೀವಿ. ನಮ್ಮ ಮನುಷ್ಯಾಗ ಶಕ್ತಿ ಬರ್ಬೇಕಾದ್ರೆ ಪ್ರೋಟೀನ್ ಬೇಕು. ಆಗ ಹೇಳಿದ್ರು ವಾರದ ಸಾಹೇಬರು, ನಾವು ಪ್ರತಿಯೊಬ್ಬರು ಒಂದ್ ದಿವಸಕ್ಕೆ ಮಿನಿಮಮ್ ಅಂದ್ರೆ 80 ಗ್ರಾಮದಷ್ಟು ಬೇಳೆಕಾಳು ತಿನ್ಬೇಕು ಪ್ರತಿಯೊಬ್ಬರು ಮನುಷ್ಯರು. ಇವತ್ತು ನಾವು ತಿಂತಾ ಇರೋದು ಎಷ್ಟಪ್ಪ ಅಂದ್ರೆ 30 ಗ್ರಾಮ್ ತಿಂತೀವಿ. ಹಿಂಗಾಗಿ ಶಕ್ತಿ ಬರ್ಬೇಕಂದ್ರೆ ಎಲ್ಲಿಂದ ಬರ್ಬೇಕು ನೋಡಿ. ನಮ್ಮ ಊರಾಗ ಮೊದಲ ಎಲ್ಲ ಕಡೆ ಒಬ್ಬ ಅವ್ರ ಊರಾಗಿನ ಮನುಷ್ಯರೇ ಒಂದು 100 ಕಿಲೋ ಇದ್ದು ಜೋಳ ಚೀಲ ತಗೊಂಡು ಆರಾಮ ಹೋಗಿದ್ರು, ಹೌದಾ? ಮುಂದೊಂದು 20 ವರ್ಷ ಆದ್ಮೇಲೆ 100 ಕಿಲೋ ಇದ್ದು 50 ಕಿಲೋ ಬಂತು. ಈಗ 25 ಕಿಲೋ ಚೀಲ ಬಂದಾವ. ಅದು 25 ಕಿಲೋ ಎತ್ತಲಕ್ಕಾಗಿಲ್ಲ. 25 ಕಿಲೋ ಎತ್ತಿದ್ರೆ ಸೊಂಟ ಸೊಳ್ಳ ಅಂದ್ಬಿಡ್ತೈತಿ. ಈಗ ಅಟ್ಟ 5-5 ಕಿಲೋ, 15 ಕಿಲೋ ಅಂದ್ರೆ ಮನುಷ್ಯಾಗ ಶಕ್ತಿ ಇಲ್ಲ. ಶಕ್ತಿ ಇಲ್ಲ ಅಂದ್ರೆ ಯಾಕಂದ್ರೆ ಅವ 80 ಗ್ರಾಮ್ ತಿನ್ನು ಮಂದಿ 30 ಗ್ರಾಮ್ ಪ್ರೋಟೀನ್ ತಿಂತಾನಂದ್ರೆ ಅವ್ನ ಶಕ್ತಿ ಹೆಂಗ್ ಬರ್ಬೇಕು ಹೇಳಿ? ಅದ್ರ ಸಂಬಂಧ ಇದು ಶಕ್ತಿ ಭರಿತವಾಗಿದ್ದಂಥ ಬೆಳೆ ಅಂದ್ರೆ ಸೋಯಾಬೀನು. ಶಕ್ತಿ ಅಟ್ಟ ಕೊಡಂಗಿಲ್ಲ, ಇದ್ರಾಗ 20% ಎಣ್ಣೆ ಅಂಶ ಐತಿ. ಇದ್ರ ಬಗ್ಗೆ ಬಹಳಷ್ಟು ನಾವು ಇದ್ರ ಬಗ್ಗೆ ಅಧ್ಯಯನ ಮಾಡಿವು. ಇತ್ತೀಚಿನಾಗ ಏನಪ್ಪಾ ಅಂದ್ರೆ ಸಂಶೋಧನಾ ವರದಿ ಏನಂದ್ರೆ ಸೋಯಾಬೀನ್ ಉಪಯೋಗ ಯಾರು ಮಾಡ್ತಾರಲ್ಲ ಅವರಿಗೆ ಕ್ಯಾನ್ಸರ್ ಆಗಂಗಿಲ್ಲ.
It is anti cancer activities ಅಂತ ಹೇಳ್ತೀವಿ. ಸೋಯಾಬೀನ್ ಬಗ್ಗೆ ಬಹಳಷ್ಟು ಅದಾವ. ಇದ್ರಾಗ ಸುಣ್ಣದ ಅಂಶ ಐತಿ, ಮೆಗ್ನೀಸಿಯಂ ಅಂಶ ಐತಿ, ಐರನ್ ಅಂದ್ರೆ ಕಬ್ಬಿಣದ ಅಂಶ ಐತಿ, ಮತ್ತು ವಿಟಮಿನ್ ಸಿ, ವಿಟಮಿನ್ B6 ಎಲ್ಲ ಒಂದು ಪೋಷಕಾಂಶಗಳಿಂದ ಭರಿತವಾದ ಸೋಯಾಬೀನು. ಇನ್ನೊಂದು ಏನಪ್ಪಾ ಅಂದ್ರೆ ಇದ್ರದ್ದು ಸೋಯಾಬೀನ್ ಎಲೆಗಳು ಏನು ಬೀಳ್ತಾವಲ್ಲ, ಎಲೆಗಳು ಬಿದ್ದಂತ ಅದೆಲ್ಲ ಗೊಬ್ಬರ ಆಗಿಬಿಡುತ್ತೆ, ಭೂಮಿ ತಾಯಿ ಒಳಗೆ ಗೊಬ್ಬರ ಆಗಿಬಿಡುತ್ತೆ. ಪ್ಲಸ್ ನೋಡ್ರಿ, ನೀವು ಅದನ್ನ ಜಸ್ಟ್ ಒಂದು ಸೋಯಾಬೀನ್ ಗಿಡ ಕಿತ್ರ ಬೇರೆ ಸಿಕ್ಕಾಪಟ್ಟೆ ಗಂಟೆ ಉಳಿತಾವ, ಗಂಟು ಉಳಿತಾವ. ಅವು ಸಾರಜನಕದ ಗಂಟುಗಳು ಅಂತ ಹೇಳ್ತೇವೆ. ಈ ನಮ್ಮ ವಾತಾವರಣದಲ್ಲಿ 70% ಸಾರಜನಕ ಐತಿ ಅಂದ್ರೆ ಯೂರಿಯಾದ ಅಂಶ ಐತಿ, ಬಟ್ ಅದು ಬೆಳೆ ಸಿಗಂಗಿಲ್ಲ. ಅದು ಸಿಗಬೇಕಾದ್ರೆ ಸೋಯಾಬೀನ್ ಅಂತ ಬೆಳಿಬೇಕು, ಅದಕ್ಕೊಂದು ಬ್ಯಾಕ್ಟೀರಿಯಾ ಬರ್ತೈತಿ. ಆ ಬ್ಯಾಕ್ಟೀರಿಯಾದಿಂದ ಆ ವಾತಾವರಣದಾಗಿಂದ ಸಾರಜನಕ ತಗೊಂಡು ಆ ತನ್ನ ಬೆಳೆ ಒಳಗ ಗಂಟಿನ ಮುಖಾಂತರ ಹಾಕಿಬಿಡ್ತೈತಿ. ಅದ್ರ ಸಂಬಂಧ ನಾವು ನಿಮ್ಮ ಭಾಷೆದಾಗ ಏನೈತಿ ಅಂದ್ರೆ ಇವು ಸಣ್ಣ ಸಣ್ಣ ಯೂರಿಯಾದ ಚೀಲ ಇದ್ದಂಗೆ, ಇವು ಸಣ್ಣ ಯೂರಿಯಾದ ಚೀಲ ಇದ್ದಂಗೆ. ಹಂಗ ಎಷ್ಟು ಗಂಟುಗಳಾಗ್ತಾವ ಅಷ್ಟ ನಿಮ್ಮ ಹೊಲದ ಶಕ್ತಿ ಹೆಚ್ಚಾಗತ್ತೆ. ಆನ್ ಇನ್ ಅವರೇಜ್ 1 ಎಕರೆ ಸೋಯಾಬೀನ್ ಹಾಕಿರಂದ್ರೆ ಸುಮಾರು ನೀವು ಒಂದು ಅರ್ಧ ಚೀಲ ಯೂರಿಯಾ ಹಾಕಿದಂಗ ಫ್ರೀ ಅಪ್ಪ, ಅಷ್ಟು ಇದಕ್ಕೆ ಶಕ್ತಿ ಕೊಡ್ತೈತಿ. ಆದ್ರಿಂದ ಸೋಯಾಬೀನು ನಮ್ಮ ಲೆಟ್ಟ ಇಡೀ ಜಗತ್ತಿನಾದಂತ ಬಹಳಷ್ಟು ಮುಖ್ಯವಾದ ಬೆಳೆ ಇದು. ನೆಕ್ಸ್ಟ್ ಇದ್ರಾಗ ಸೋಯಾಬೀನ್ದಲ್ಲಿ ಬಹಳಷ್ಟು ವೆರೈಟಿ ಇದಾವೆ. ನಮ್ಮಲ್ಲಿ ಸದ್ಯಕ್ಕೆ ಬಹಳಷ್ಟು ಪಾಪ್ಯುಲರ್ ಐತು JS 335 variety. ಈಗಾದ್ರೂ ಪಾಪ್ಯುಲರ್ ಐತಿ, ಒಳ್ಳೆ ವೆರೈಟಿ ಐತಿ, ಶಾರ್ಟ್ ಡ್ಯೂರೇಷನ್ ವೆರೈಟಿ. ಆಮೇಲೆ DSB 32, DSB 34 ಅಂತ ವೆರೈಟಿ ಐತಿ. ಇದಕ್ಕೆ ಸ್ವಲ್ಪ ಇಟ್ಟಂಗಿ ರೋಗ ಆಗಂಗಿಲ್ಲ, ಬಟ್ ಲೇಟಾಗಿ ಬಿತ್ತಿರಂದ್ರೆ ಕೆಲವೊಂದು ಹೊಲದಲ್ಲಿ ಲಾಸ್ಟ್ ಮೂಮೆಂಟ್ ಸ್ವಲ್ಪ ಇಟ್ಟಂಗಿ ರೋಗ ಆಗ್ಬೋದು. ಸರ್, ಇಟ್ಟಂಗಿ ರೋಗ ಆಗಂಗಿಲ್ಲ ಅಂತ ಹೇಳಿದ್ರೆ ಹಂಗೇನಿಲ್ಲ. ಯಾವುದೇ ಆಗಲಿ, ಮನುಷ್ಯ ಆಗಲಿ ಸಸ್ಯ ಆಗಲಿ, ಒಂದು ವಾತಾವರಣಕ್ಕೆ ಬಂತದ ಅದಕ್ಕೆ ಏನು ಆಗಬಾರ್ದು ಆಗ್ತಾವ. ಯಾಕಂದ್ರೆ ನೀವು ಏನ್ ಮಾಡತ್ತೀರಿ ಅಂದ್ರೆ ಸೋಯಾಬೀನು ಚಲೋ ಬರ್ತೈತಿ ಅಂತ, ರೇಟ್ ಚಲೋ ಬರ್ತೈತಿ ಅಂತ ಮುಂಗಾರಿಗೇನು ಹಾಕ್ತೀರಿ, ಹಿಂಗಾರಿಗೇನು ಹಾಕ್ತೀರಿ, ಬ್ಯಾಸಿಗೆ ಹಾಕ್ತೀರಿ. ಅದು ಏನಾಗತ್ತೆ ಪರಿಸ್ಥಿತಿ ನಿಮಗೆ ಗೊತ್ತಿಲ್ಲ. ಈ ವರ್ಷ ಬ್ಯಾಸಿಗೆ ಹಾಕಿದವ್ರ ಪರಿಸ್ಥಿತಿ ನಮ್ಮಲ್ಲಿ ವಾಲ್ಮ್ಯಾಲಾಗ ನಾ ಬ್ಯಾಡ ಅನ್ನಕಲ್ಲಿ ಕೆಲವು ಮಂದಿ ರೈತರು ಹಾಕಿದ್ರು. ಬ್ಯಾಸಿಗೆ ಒಳಗೆ ಹಾಕಿದ್ದು ಅದು ಹೂ ಇದ್ದಿದ್ದು ಒಟ್ಟ ಕಾಯ ಕಟ್ಟಲಿಲ್ಲ. ಯಾಕಂದ್ರೆ ಟೆಂಪರೇಚರ್ ಬೇಕಾದೈತಿ, ಉಷ್ಣತಾಮಾನ ಬಹಳ ಇಂಪಾರ್ಟೆಂಟ್. 35 ಡಿಗ್ರಿ ಸೆಂಟಿಗ್ರೇಡ್ ಆತಂದ್ರೆ ಮತ್ತೆ ಅದು ಕಾಳನ್ನ ಕಟ್ಟಂಗಿಲ್ಲ, ಅದು 30 ಡಿಗ್ರಿ ಮೇಲೆ ಆತಂದ್ರೆ. ಆದ್ರಿಂದ ಇದು ಬೆಸ್ಟ್ ಸೀಸನ್ ಅಂದ್ರೆ ಮುಂಗಾರಿ, ಹಿಂಗಾರಿ ಒಳಗೆ ಹಾಕ್ಬೋದು. ಬ್ಯಾಸಿಗೆ ಒಳಗೆ ಸ್ವಲ್ಪ ವಿಚಾರ ಮಾಡಿ ಹಾಕ್ರಿ, ನೀರಿನ ಅನುಕೂಲ ಐತಿ ಅಂದ್ರೆ ಮಾಡಿ. ನೆಕ್ಸ್ಟ್ ಹೋಗಿ. ಆಮೇಲೆ ಇತ್ತಿತ್ತಲಾಗ KDS 753 ಅಂತ ವೆರೈಟಿ, ಮಹಾರಾಷ್ಟ್ರದ ವೆರೈಟಿ ಐತಿ ಅದು. ಇದು ನಮ್ಮ ಕರ್ನಾಟಕಕ್ಕೆ ರೆಕಮೆಂಡೇಶನ್ ಐತಿ. ನೆಕ್ಸ್ಟ್ ಇಲ್ಲಿ ಸೋಯಾಬೀನ್ದಲ್ಲಿ ದಯವಿಟ್ಟು ತಾವು ತಿಳ್ಕೊರಿ, ಎಲ್ಲಕ್ಕಿಂತ ಕಡಿಮೆ ಜರ್ಮಿನೇಷನ್ ಪರ್ಸೆಂಟೇಜ್ ಸೋಯಾಬೀನ್ ಅಂದ್ರೆ ಮೊಳಕೆ ಹೊಡೆತಕ್ಕಂಥ ಮೊಳಕೆ ಪ್ರಮಾಣ, ಶೇಕಡ ಮೊಳಕೆ ಪ್ರಮಾಣ ಎಲ್ಲಕ್ಕಿಂತ ಕಡಿಮೆ ಇದ್ದಿದ್ದು ಸೋಯಾಬೀನ್ದಲ್ಲಿ. ಈ ಸೋಯಾಬೀನ್ ಬೀಜ ಮ್ಯಾಲಿಂದ ಅಟ್ಟನಿಗೆಯಿಂದ ಮ್ಯಾಲಿಂದ ಕೆಳಗೆ ಚೆಲ್ಲಿರ ಆ ಸೋಯಾಬೀನ್ ನಾಟಂಗಿಲ್ಲ. ಯಾಕಂದ್ರ ಆ ಸೋಯಾಬೀನ್ ಬೀಜದ ಏನು ಎಂಬ್ರಿಯೋ ಐತಲ್ಲ, ಅದು ಏನಂದ್ರ ಬೀಜ ಮೊಳಕೆ ಇಡತಕ್ಕಂಥ ಸ್ಥಾನ ಬಹಳ ಸೆನ್ಸಿಟಿವ್ ಇರ್ತೈತೆ ಅದು. ಅದಕ್ಕೇನು ಡ್ಯಾಮೇಜ್ ಆಗಬಾರ್ದು. ಅದ್ರ ಸಂಬಂಧ ನಮ್ಮ ಸರ್ಕಾರದವ್ರು ಇದಕ್ಕೆ ಎಷ್ಟು ಮಾಡ್ಯಾರಪ್ಪ ಅಂದ್ರೆ 70% ಅಷ್ಟೇ. 100ಕ್ಕೆ 70% ಜರ್ಮಿನೇಷನ್ ಆದ್ರೆ ಸಾಕು. ಏನ್ರಿ, 100ಕ್ಕೆ 70% ಜರ್ಮಿನೇಷನ್. ನೀವೇನ್ ಮಾಡ್ಬೇಕು, ನೀವು ಒಂದ್ ಎಕರೆಗೆ 20-25 ಕಿಲೋ ಬೀಜ ಬಿತ್ತೀರ ಅದಲ್ರಿ. ದಯವಿಟ್ಟು ಸ್ವಲ್ಪ ಬೀಜ ಹೆಚ್ಚಿಗೆ ಮಾಡ್ರಿ. ಯಾಕಂದ್ರೆ ನಾವು ಹೇಳ್ತೀವಿ, ನಮ್ಮ ವಿಜ್ಞಾನದ ಪ್ರಕಾರ ಇದು National Research and Soybean Research ಭೋಪಾಲದಲ್ಲಿ, ಮಧ್ಯಪ್ರದೇಶದಲ್ಲಿ ಒಂದು ದೊಡ್ಡ ಸಂಶೋಧನಾ ಕೇಂದ್ರ ಐತಿ ಸೋಯಾಬೀನ್ ಮೇಲೆ, ರಾಷ್ಟ್ರೀಯ ಸಂಶೋಧನಾ ಸಂಸ್ಥೆ. ಅವ್ರು ಏನ್ ಮಾಡ್ತಾರಂದ್ರೆ 400 ಕಾಳು ತಗೊಂಡು ನೀವು ಅನ್ಸೋದು ಮಾಡ್ಬೋದು. ನೀವೇನ್ ಬಿತ್ತನೆ ಮಾಡ್ತಕ್ಕಂಥ ಬೀಜ 400 ಕಾಳು ತಗೊಂಡು ಒಂದು ಸಣ್ಣ ಇದರಲ್ಲಿ ಪೇಪರ್ದಾಗ ಒಂದಿಟ್ಟು ಹಸಿ ಮಾಡಿ ಆ 400 ಕಾಳುಗಳು ಹಾಕಿ ಮುಚ್ಚಿಟ್ಬಿಡುದು. ಮೂರ್ನಾಲ್ಕು ದಿವಸ ಬಿಟ್ಟು ಸ್ವಲ್ಪ ನೀರು ಕೊಚ್ಕೋತೀರಿ. 4-5 ದಿವಸ ಬಿಟ್ಟು ಮೊಳಕೆ ಹೊಡಿತಾವ. ಮೊಳಕೆ ಹೊಡಿ ಸಣ್ಣ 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 ಈ ರೀತಿ ಬರ್ತಾವ. ಆ 400 ಬೀಜದಲ್ಲಿ 280 ಬೀಜ ಅಕಸ್ಮಾತ್ ನಾಟಿದ್ವು ಅಂದ್ರೆ 70% ಜರ್ಮಿನೇಷನ್ ಆಕೈತಿ. 100ಕ್ಕೆ 70% ಜರ್ಮಿನೇಷನ್ ಆಕೈತಿ. ಮಿನಿಮಮ್ ಅಷ್ಟು ಆಗ್ಬೇಕಂದ್ರೆ ಹೆಕ್ಟರಿಗೆ 70 ಅಂದ್ರೆ 7 4 28 ಅಂದ್ರೆ ಒಂದ್ ಎಕರೆಗೆ 28 ಕಿಲೋ ಬೀಜ ಬೇಕು 70% ಜರ್ಮಿನೇಷನ್ ಇತ್ತಂದ್ರೆ. ಯಾಕಂದ್ರೆ ಜರ್ಮಿನೇಷನ್ ಕಡಿಮೆ ಆಕೋತ ಹೋತಂದ್ರ ನೀವು ಬೀಜದ ಪ್ರಮಾಣ ಹೆಚ್ಚಿಗೆ ಹಾಕ್ಬೇಕಾಗೈತಿ. ಇದು ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡ್ರಿ, ಇದು ಇದ್ರ ಬಗ್ಗೆ ಹೇಳ್ತಾ ನಂತರ ಇದು ಸೋಯಾಬೀನ್ನಲ್ಲಿ ಮುಖ್ಯವಾದ ನಿಮ್ಮ ಭಾಗದಲ್ಲಿ ಮುಖ್ಯವಾಗಿ ಕಾಡುವುದಂದ್ರೆ ಒಂದು ಮೊಜಾಯಿಕ್, ಅಂದ್ರೆ ಎಲೆಗಳು ಹಳದಿ ಆಗ್ತಕ್ಕಂಥ ರೋಗ. ಎಲೆ ಹಳದಿ ಆಗ್ತಂದ್ರೆ ಏನಾಗ್ತಂದ್ರೆ ಈ ವರ್ಷ ವರ್ಷದಕ್ಕಿಂತಲೂ ಈ ವರ್ಷ ಟೆಂಪರೇಚರ್ ಸ್ವಲ್ಪ ಹೆಚ್ಚಿಗೆ ಅದ. ನಿಮ್ಗೆ ಯಾವುದೋ ಅದಕ್ಕೆ ರೋಗ ಪಾಗ ಹಳದಿ ರೋಗ ಬರಂಗಿಲ್ಲ. ಯಾವಾಗಲೂ ನಂಜಾಣು ರೋಗ, ವೈರಸ್ ರೋಗ ಸಣ್ಣದಿದ್ದಾಗ ವೈರಸ್ ರೋಗ ಬಂತಂದ್ರೆ 100ಕ್ಕೆ 100 ನುಕ್ಸಾನ ಆಕೈತಿ. ಲೇಟ್ ಆಗಿ ಬಂತಂದ್ರೆ ಸ್ವಲ್ಪ ಅದ್ರದ್ದು ಇಳುವರಿದಲ್ಲಿ ಪ್ರಮಾಣ ಕಡಿಮೆ ಆಗ್ತದೆ ಹೋಗೈತಿ. ನೆಕ್ಸ್ಟ್ ಇದಕ್ಕೆ ಬೆಸ್ಟ್ ಅಂದ್ರೆ ಒಂದು ಗೌಚೋ ಅಂತ ಐತಿ, ರೆಡ್ ಕೆಮಿಕಲ್ ಐತಿ. ಯಾವಾಗಲೂ 1 ಕಿಲೋ ಬೀಜಕ್ಕೆ 1.25 ml ಇಂದ ಬೀಜೋಪಚಾರ ಮಾಡಬೇಕು. ಮತ್ತು ಬೀಜೋಪಚಾರ ಮಾಡ್ಬೇಕಂದ್ರೆ ನಮ್ಮ ರೈತರು ನಾವು ಇಷ್ಟೇ ಹೇಳ್ತೀವಿ, ಬೀಜೋಪಚಾರ ಮಾಡ್ಬೇಕಂತ ಹೇಳ್ತೀವಿ, ಹೆಂಗೆ ಮಾಡ್ಬೇಕಂತ ಹೇಳಂಗಿಲ್ಲ. ದಯವಿಟ್ಟು ಇದು ಟಾಕ್ಸಿಕ್ ಕೆಮಿಕಲ್ ಅದ. ಕೈ ಒಂದು ಪ್ಲಾಸ್ಟಿಕ್ ಹಾಕೋರಿ, ಯಾಕಂದ್ರೆ ನಿಮ್ಮಲ್ಲಿ ಗ್ಲೌಸ್ ಅಂತ ಸಿಗಂಗಿಲ್ಲ, ಆಳವಾಗಿ ಮಾಡಬೇಕು ಅದು.